ಬಂಜಿದ ಉಲೈಡ್ ಕರಲ್ಲದ ಲೆಕ್ಕ ಒಂಜಿ ಬತ್ತೀನಿ. ಅವು ಸ್ಕ್ಯಾನಿಂಗ್ ಪೂರ ತಿಕ್ಕಿಚಿ. ಅಂಚೆತ್ತ ಅವು ಇಡೀ ಆತುಂಡು ನೆಟೆ ಪೂರ ಕಾರ್ಡ್ ಸೊಂಟಡ್ ಬೊಕ ಫುಲ್ಲು ಒಂದ್ ಸೈಡ್ ಫುಲ್ಲು ಸೆಡ್ತೆ ಬರ್ಪುಂಡು.
ಬೇನೆ ಉಲ್ಲೆ ಇತ್ತೆ ಬೇನೆ ಉಂಡು ಇಡೀ ಬಾಡಿ.
ಫುಲ್ ಬೇನೆ.
ಐಟ್ ಐಡೆ ಬೈದು.
ತಿಕ್ಕೊಂದಿಜ್ಜಿ.
ಅಂದಕ್ಕ.
ಕರಲ್ಲದ ಲೆಕ್ಕ ಫುಲ್.
ಅವು ಪೋಪುನಕ ವರಿ ಮಲ್ಪು ನಂಬಲೆ.
ಸೆಡ್ತೆ ಪೂರ ಉಂಡು.
ಕೊಲ್ತು ಬೈದಿ ನೀರು?
ಯಾಂಕುಲು ಉಜಿರಡ್ದು ಇತ್ತೆ ಇಪ್ಪುನು ಕುಡ್ಲಾಡು.
ಅಂದೆ, ಓಕೆ. ಇರ ಪುತ್ರಕ್ಕ?
ಸಂಪವತಿ.
ಕರ್ತನೆ, ಈ ಸಹೋದರಿಗಾಗಿ ಸ್ತೋತ್ರಪ್ಪ. ಇವರ ಶರೀರದಲ್ಲಿ, ಹೊಟ್ಟೆಯಲ್ಲಿ, ಶರೀರದ ಅವಯವಗಳಲ್ಲಿ, ಒಳಗಿನ ಭಾಗದಲ್ಲಿ ಉಂಟಾದ ಗುಳ್ಳೆಗಳನ್ನು ನಾನು ಶಪಿಸ್ತೇನೆ, ಗದರಿಸ್ತೇನೆ, ಬಿಟ್ಟೋಗಿ ಅಪ್ಪಣೆ ಕೊಡ್ತೇನೆ. ಮಾಂತ್ರಿಕ ಬಲ ಅಡಿಯಲ್ಲಿ. ಏಯ್, ಔಟ್! ಏಯ್, ನೋಡಿ, ಅವ್ರು ಏನು ಹೇಳಿದ್ರು? ಗುಳ್ಳೆ ಇದೆ ಅಂತ ಹೇಳಿದ್ರು. ಸ್ಕ್ಯಾನ್ ತಗೊಳ್ತಿದ್ದು ನಾರ್ಮಲ್ ರಿಪೋರ್ಟ್. ಅದರ ಅರ್ಥ ಮಂತ್ರವಾದ ಮಾಡಿ ಗುಳ್ಳೆ ಕ್ರಿಯೇಟ್ ಮಾಡಿದ್ದಾರೆ ಅವ್ರ ಶರೀರದಲ್ಲಿ. ಏಯ್, ಬುಡ್ದು ಪೋ, ಬಿಟ್ಟೋಗ್ ಪಿಶಾಚಿ, ಬುಡ್ದು ಪೋ, ಶರೀರ ಬುಡ್ದು ಪೋ, ಬಿಟ್ಟೋಗು. ಈ ಮಗಳ ಶರೀರ ಬಿಟ್ಟೋಗು, ಬಿಟ್ಟೋಗು, ಮಗಳ ಶರೀರ ಬಿಟ್ಟೋಗು, ಬಿಟ್ಟೋಗು ಯೇಸು ನಾಮದಲ್ಲಿ. ಏಯ್, ಬಿಟ್ಟೋಗು ಪಿಶಾಚಿ. ಅಗ್ನಿ, ಅಗ್ನಿ, ಮಾಂತ್ರಿಕ ಶಕ್ತಿ, ಮಾಂತ್ರಿಕ ಶಕ್ತಿ ಡಿಸ್ಕನೆಕ್ಟ್ ಮಾಡ್ತಾ ಎಲ್ಲಿಂದ ಬಂದಲ್ಲಿ ತಿರುಗಿ ಹೋಗು. ಮಾಂತ್ರಿಕ ಶಕ್ತಿ ಬಿಟ್ಟು, ಏಯ್, ಬಿಟ್ಟೋಗು, ಏಯ್, ಬಿಟ್ಟೋಗು, ಮಾಂತ್ರಿಕ ಶಕ್ತಿ ಬಿಟ್ಟೋಗು, ದುರಾತ್ಮ ಬಿಟ್ಟೋಗು, ಯೇಸು ನಾಮದಲ್ಲಿ ಆಜ್ಞಾಪಿಸ್ತೇನೆ. ಬಿಡು ಈ ಶರೀರವನ್ನು. ಸಹೋದರಿ ಸಂಪಾವತಿಯನ್ನು ಬಿಟ್ಟು ಹೋಗು. ಬಿಟ್ಟೋಗು, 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 ಹೊರಗೆ ಬಾ. ಇವರಿಗೆ ದುರಾಗಿ ಉಚ್ಚರಿಸಿದ ಒಂದೊಂದು ಮಂತ್ರವಾದಗಳನ್ನು ನಾನು ಕ್ಯಾನ್ಸಲ್ ಮಾಡ್ತೇನೆ, ಕ್ಯಾನ್ಸಲ್ ಮಾಡ್ತೇನೆ. ಅದರ ಮೇಲೆ ಅಗ್ನಿ ಹಿಡಿಯಲಿ, ಸುಟ್ಟೋಗ್ಲಿ ಮಂತ್ರವಾದಗಳು, ಗುಳ್ಳೆಗಳು ಕರಗಲಿ, ಬಾಡಿ ಒಳಗಿರೋ ಗುಳ್ಳೆಗಳು ಕರಗಲಿ, ತಲೆವೇದನೆ ಬಿಟ್ಟೋಗ್ಲಿ. Out, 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 ಅಗ್ನಿ, ಔಟ್, ಹೊರಗೆ ಬಾ, ಹೊಟ್ಟೆಯಿಂದ ಹೊರಗೆ ಬಾ, ಹೊಟ್ಟೆಯಿಂದ ಹೊರಗೆ ಬಾ, ಹೊಟ್ಟೆಯಿಂದ ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಹಾಂ, ಔಟ್, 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 ಹೊರಗೆ ಬಾ, ಔಟ್, ನಿಮ್ಮನ್ನು ಔಟ್, ಔಟ್, ಅಗ್ನಿ, ಔಟ್. ಹಾಂ, ಹೊರಗೆ ಬಾ, ಹೊರಗೆ ಬಾ, ಔಟ್. ಕಟ್ಟು ಹೊಡೆಯಲಿ, ಕಟ್ಟು ಒಡೆದು ಹೋಗಲಿ, ಬಂಧನ ಒಡೆದು ಹೋಗಲಿ, ಮಂತ್ರದ ಬಂಧನ ಒಡೆದು ಹೋಗಲಿ. Out, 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 name of Jesus, out, out. ಸಹೋದರಿ ಫ್ರೀ ಆಗಲಿ, ಈ ಸಹೋದರಿ ಫ್ರೀ ಆಗಲಿ. ಔಟ್, ಔಟ್, ಬಿಟ್ಟೋಗ್, ಬಿಟ್ಟೋಗ್, out in the name of Jesus. ಕಟ್ಟು ಅಡಿಯಲಿ ಪೂರ್ಣವಾಗಿ, ಸಹೋದರಿ ಫ್ರೀ ಆಗಲಿ, ಪೂರ್ಣ ಸಹೋದರಿ ಫ್ರೀ ಆಗಲಿ, ಬಂಧನಗಳು ಅಳಿಯಲಿ, ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ.
Free ಆಗಲಿ. ಅಕ್ಕ, ಕೈ ಬೇನೆ ಪುರ ಪೋಂಡು ತುಲೆ ಪೋಣದೆ. ಎಂಚಿನ ಅದು ಗೊತ್ತುಂಡೆ ಗೊತ್ತಾಣ ಇರೆಗೆ ಮಂತ್ರ ಮಲ್ತದಿರ್ ನಾವು ಶರೀರ ಕಡಪುಡ್ದಿ ನಾವು ಅವು ಗುಳ್ಳೆ ಇರೆಗೆ ನಾರ್ಮಲ್ ರಿಪೋರ್ಟ್ ಬರೋದಿತ್ತದ. ಆ ದುರಾತ್ಮ ಕ್ರಿಯೇಟ್ ಮಲ್ಪುನು ಶರೀರ. ಅರ್ಥ ಆಣದೆ? ರಿಲೀಫ್ ಆನದೆ. ದೇವ್ರ ಗುಣ ಮಲ್ದೇರಿ ಇರೆಗ.